ಸನ್ಮಾನ್ಯ ಆಯೋಗದ ಅಧ್ಯಕ್ಷರವರಿಗೆ ಮೈಸೂರು ನಗರ ಪಾಲಿಕೆ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘ, ಒಳಚರಂಡಿ ಪೌರ ಸಹಾಯಕರ ಸಂಘ ಮತ್ತು ಸ್ವಚ್ಛತಾ ವಾಹನ ಚಾಲಕರ ಸಂಘ, ಮೂರು ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಕೆಲವೊಂದು ಬೇಡಿಕೆಗಳನ್ನ ಅವರಿಗೆ ಒಂದು ವರದಿನ ಕೊಟ್ಟಿದ್ದೀವಿ. ಈ ವರದಿಯ ಸಾರಾಂಶ ಏನಂತಂದ್ರೆ, ಮುಖ್ಯವಾಗಿ ಒಳಚರಂಡಿ ಕಾರ್ಮಿಕರಿಗೆ ಕಾಯಂ ಆಗಬೇಕು, ವಾಹನ ಚಾಲಕರಿಗೆ ಕಾಯಂ ಆಗಬೇಕು, ಕ್ಲೀನರ್ಸ್ಗೆ ಕಾಯಂ ಆಗಬೇಕು, ಮತ್ತೆ ನೇರ ಪಾವತಿ ಪೌರ ಕಾರ್ಮಿಕರಲ್ಲಿ ಉಳಿದಂಥ ಪೌರ ಕಾರ್ಮಿಕರು ಈಗ 1000 ಜನ ಉಳಿದಿದ್ದಾರೆ ನೇರ ಪಾವತಿ ಪೌರ ಕಾರ್ಮಿಕರು, ಅವ್ರಿಗೂ ಹಂತ ಹಂತವಾಗಿ ಏನು ಕಾಯಂ ಆಗಬೇಕು ಅದು ಆಗಬೇಕಾಗಿದೆ. ಮತ್ತೆ ಉಳಿದಂಥ ಸವಲತ್ತುಗಳು ಅದೇನಿದೆ, ಈಗ ನಮ್ಮ ಒಳಚರಂಡಿ ಕಾರ್ಮಿಕರಿಗೆ ಮತ್ತೆ ಸ್ವಚ್ಛತಾ ವಾಹನ ಚಾಲಕರಿಗೆ, ಕ್ಲೀನರ್ಸ್ಗೆ ಒಂದು ಸಂಕಷ್ಟ ಭತ್ಯೆನ ಕೊಡ್ತಾ ಇಲ್ಲ. ಈ ಸಂಕಷ್ಟ ಭತ್ಯೆ ಕೊಡಬೇಕು ಅವರಿಗೆ. ಸರ್ಕಾರದಿಂದ ಸವಲತ್ತುಗಳು ಕೆಲವೊಂದು ನೇರ ಪಾವತಿ ಪೌರ ಕಾರ್ಮಿಕರಿಗೂ ಮತ್ತೆ ವಾಹನ ಚಾಲಕರಿಗೆ, ಕ್ಲೀನರ್ಸ್ಗೆ ಮತ್ತೆ ಒಳಚರಂಡಿ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆ ವತಿಯಿಂದ ಹಲವಾರು ಉತ್ತಮ ಯೋಜನೆಗಳಿದೆ. ಆ ಯೋಜನೆಗಳ ಮೂಲಕ ಅವರಿಗೆ ಅವರ ಜೀವನ ಸುಗಮವಾಗಬೇಕು, ಅದಕ್ಕಾಗಿ ಆ ಯೋಜನೆಯನ್ನ ಜಾರಿ ಮಾಡಿಕೊಡ್ಬೇಕು. ಮತ್ತೆ ವೆಲ್ಫೇರ್ ಟ್ರಸ್ಟ್ ಇದೆ, ಯಾವುದು ಕಾರ್ಮಿಕ ಇಲಾಖೆ ವತಿಯಿಂದ ವೆಲ್ಫೇರ್ ಫಂಡ್ನ ನಮ್ಮ ಈ ಏನು ಗುತ್ತಿಗೆ ತಗೊಂಡಿದ್ದಾರೆ ಅವರು 100 ರೂಪಾಯಿನ ಅಥವಾ 50 ರೂಪಾಯಿನ ಕಾರ್ಮಿಕ ಇಲಾಖೆ ಕಟ್ಟಿದ್ರೆ ಇತರೆ ಸವಲತ್ತುಗಳೆಲ್ಲ ಸಿಗ್ತದೆ. ಕಾರ್ಮಿಕ ಇಲಾಖೆಯಲ್ಲಿ ಸಿಗುವಂತ ಎಲ್ಲ ಸವಲತ್ತುಗಳು ಕೂಡ ಸಿಗಬೇಕು. ಇದು ಆಯೋಗದ ಅಧ್ಯಕ್ಷರ ಮೂಲಕ ಆಗ್ಬೇಕಂತೇಳಿ ಒಂದು ಒತ್ತಡವನ್ನು ಹೇರಿದ್ದೀವಿ. ಇದಕ್ಕೆ ಸಕಾರಾತ್ಮಕವಾದ ಉತ್ತರನ ಆಯೋಗದ ಅಧ್ಯಕ್ಷರಾದಂಥ ರಘು ಸರ್ ಅವರು ತಿಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪೌರ ಕಾರ್ಮಿಕರಾಗ್ಬೋದು, ವಾಹನ ಚಾಲಕರಿಗಾಗ್ಬೋದು, ಒಳಚರಂಡಿ ಕಾರ್ಮಿಕರಿಗೆ, ಕ್ಲೀನರ್ಗೆ ನಮ್ಮ ಆಯೋಗ ನಮ್ಮನ್ನ ರಕ್ಷಿಸಿ ನಮ್ಮ ಸವಲತ್ತನ್ನು ಸರ್ಕಾರದಿಂದ ಬರುವಂತ ಎಲ್ಲ ಸವಲತ್ತುಗಳನ್ನ ಕೊಡಿಸ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಂಡಿದ್ದೀವಿ ಸರ್. ಅದು ಸಭೆಯಲ್ಲಿ ಮಾತಾಡಿ ಅದನ್ನ ಇತ್ಯರ್ಥ ಮಾಡ್ಕೊಡ್ತೀನಿ ಅಂತ ಹೇಳಿದರೆ ಅವ್ರಿಗೂ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ರಂಗೇಗೌಡರು ಸರ್ಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ತಿಳಿಸಿ ಈ ಒಂದು ಸಭೆ ಯಶಸ್ವಿಯಾಗಲಿ ಅಂತ ಪೌರ ಕಾರ್ಮಿಕರ ಸಂಘದ ವತಿಯಿಂದ ನಾವು ಈ ಮೂಲಕ ಅವರಿಗೆ ಅಭಿನಂದಿಸ್ತಾ ಇದ್ದೀವಿ ಸರ್.
ನಮ್ಮ ಪೌರ ಕಾರ್ಮಿಕರ ಸಂಘದ ಹಲವಾರು ಬೇಡಿಕೆಗಳೈತೆ. ಆ ಬೇಡಿಕೆಗಳಲ್ಲಿ ನಮ್ಮದು ಮುಖ್ಯವಾದ ಬೇಡಿಕೆ ಅಂದರೆ ಒಳಚರಂಡಿಯಲ್ಲಿ ಕೆಲಸ ಮಾಡ್ತಿರುವ ಕಾರ್ಮಿಕರಿಗೆ ಯಾರು ಮಾಡದಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಬರೋ ಅಧಿಕಾರಿಗಳೆಲ್ಲ ಬರೋರೆಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀನಿ ಅಂತ ಬೇರೆ ಇದೆ ಹೇಳಿ ಯಾವುದೇ ಕೆಲಸಗಳನ್ನ ಅವ್ರಿಗೆ ಆಯ್ತಲ್ಲ. ಮತ್ತು ಯಾರು ಮಾಡದಂಥ ಕೆಲಸ ಮಾಡಿ ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳಚರಂಡಿ ಕೆಲಸ ಯಾರು ಮಾಡ್ತಾರೆ ಅಂಥ ಕೆಲಸನ ಮಾಡಿ ಇವತ್ತು ಅವರ ಜೀವನವೇ ಮುಡುಪಾಗಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅಂಥವರಿಗೆ ಕಾಯಂ ಮಾಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡಿ ಕೇಳಿದ್ದೀವಿ, ಮಾಡಿಕೊಡಿ ಇದನ್ನು, ಅವ್ರಿಗೆ ಯಾರಿಗೂ ಮಾಡದಂಥ ಕೆಲಸ ಮಾಡ್ತಾ ಇದ್ದಾರೆ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಈಗ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರು ಮೈಸೂರಿಗೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಬೇಡಿಕೆ ಕಾಯಂ ಮಾಡಿಕೊಡ್ಬೇಕು, ಒಳಚರಂಡಿ ಕಾರ್ಮಿಕರನ್ನ ಕಾಯಂ ಮಾಡಬೇಕಂತ ಅದೊಂದು ಬೇಡಿಕೆ ಅವ್ರಿಗೆ ಹೇಳಿದ್ದೀವಿ. ಮತ್ತು ಎರಡನೇದಾಗಿ ನಮ್ಮ ವಾಹನ ಚಾಲಕರಿಗೆ ನೇರ ಪಾವತಿಯಲ್ಲಿ ಹಲವಾರು ವರ್ಷಗಳಿಂದ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಬಂದರು. ಈಗ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರು ಬಂದಿದ್ದಾರೆ. ಈ ಎರಡು ಬೇಡಿಕೆ ಮಾತ್ರ ಬಿಡದೆ ಮಾಡಿಕೊಡ್ಬೇಕಂತ ನಾವು ಪಟ್ಟಾಗಿ ಹಿಡ್ಕೊಂಡಿದ್ದೀವಿ. ಅದನ್ನು ಖಂಡಿತ ಮಾಡಬೇಕು. ಇಲ್ಲದೆ ಮುಂದಿನ ನಮ್ಮ ಹೋರಾಟಗಳು ಪೌರಕಾರ್ಮಿಕರ ಇಡೀ ಕರ್ನಾಟಕ ರಾಜ್ಯದಂತ ಹೋರಾಟಗಳು ಮಾಡಬೇಕಾಯ್ತದೆ. ಅದರಿಂದ ಇದನ್ನ ಮನಸ್ಸು ತಗೊಂಡು ಈ ಸರಿ ಕಲಾಮಂದಿರದಲ್ಲಿ ಏನು ಮೀಟಿಂಗಲ್ಲಿ ನಾವು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರು. ಖಂಡಿತ ಮಾಡಿಕೊಡ್ಬೇಕಂತ ಕೇಳ್ಕೊಬಿಡ್ತೀವಿ. ಮತ್ತು ಪೌರಕಾರ್ಮಿಕರ ಬೇಡಿಕೆಗಳು ಈಗಾಗಲೇ ನಾವೆಲ್ಲ ಹೋರಾಟಗಳ ಮುಖಾಂತರ ಎಲ್ಲ ಪಡೀತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಗೆ ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕೋ ಅದನ್ನು ಮಾಡಿಕೊಡ್ತಾರೆ ಅಂತ ಹೇಳಿ ನನ್ನ ಏನು ಇವತ್ತು ನಮ್ಮ ಸಂಘದ ಎಲ್ಲ ಮುಖಂಡರುಗಳೆಲ್ಲ ಬಂದಿದ್ದಾರೆ, ಭಾಗವಹಿಸಿದ್ದಾರೆ. ಇದಕ್ಕೆ ಸಂಪೂರ್ಣ ನಾವು ಅವರಿಗೆ ನಮನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.